ಬಾಗಲಕೋಟ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಆಡು ಕುರಿ ಕಳ್ಳತನ ಮಾಡುತ್ತಿದ್ದ ಕದಿಮರನ್ನ ನವನಗರ ಪೊಲೀಸರು ಸಿನಿಮೀಯ ರೀತಿಯಲ್ಲಿ ಬಂಧಿಸಿದ್ದಾರೆ ಹೌದು ವೀಕ್ಷಕರೇ ನವನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಡುಮರಿ ಹಾಗೂ ಟಗರಿ ಮರಿಗಳ ಕಳ್ಳತನ ಪ್ರಕರಣಗಳು ಮೇಲಿಂದ ಮೇಲೆ ವರದಿಯಾಗುತ್ತಲೇ ಇರುತ್ತಿದ್ವು ಈ ಹಿನ್ನೆಲೆಯಲ್ಲಿ ಆರೋಪಿಗಳ ಪತ್ತೆಗೆ ಬಾಗಲಕೋಟೆ ಹಿರಿಯ ಪೊಲೀಸ್ ಅಧಿಕಾರಿಗಳು ನವನಗರ ಪೊಲೀಸ್ ಠಾಣೆಯ ಅಧಿಕಾರಿ ಹಾಗೂ ಸಿಬ್ಬಂದಿಗಳೊಳಗೊಂಡ ಒಂದು ತಂಡವನ್ನು ರಚಿಸಿ ಪತ್ತೆ ಕಾರ್ಯಕ್ಕೆ ಸೂಚನೆ ಕೊಡ್ತಾರೆ ಇತ್ತೀಚೆಗೆ ಬಂದ ಡಿವೈಎಸ್ಪಿ ಗಜಾನನ್ ಸುತಾರ ಹಾಗೂ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರುವಂತಹ ಆರ್ ಎಸ್ ಬೇರಾದರ್ ಅವರ ನೇತೃತ್ವದಲ್ಲಿ ಅಪರಾಧ ತನಿಖಾ ತಂಡವನ್ನು ರಚಿಸುತ್ತಾರೆ ಈ ತಂಡದ ಅಧಿಕಾರಿ ಮತ್ತು ಸಿಬ್ಬಂದಿಯವರು ದಿನಾಂಕ ಇಪ್ಪತ್ತೇಳರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಸಂಸ್ಥೆಯಸ್ಪದವಾಗಿ ಕ್ರಾಸ್ ಕ್ರಾಸ್ನಲ್ಲಿ ಒಂದು ಬುಲೆರೋ ಪಿಕ್ಅಪ್ ವಾಹನ ನಿಂತುಕೊಂಡಿರುತ್ತೆ ಕಂಡಂತಹ ಪೊಲೀಸ್ ಸಿನಿಮೆಯ ರೀತಿಯಲ್ಲಿ ಆರೋಪಿತರಾದ ರಂಗಪ್ಪ ಓಸ್ಮನಿ ರಂಗಪ್ಪ ನಕ್ಕಗುಂದಿ ಮುತ್ತಪ್ಪ ಬಿಸಿನಾಳ್ ಎಂಬ ವ್ಯಕ್ತಿಗಳನ್ನ ವಶಕ್ಕೆ ಪೆಕೊಳ್ಳುತ್ತಾರೆ ನವನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನವನಗರ ಯೂನಿಟ್ ಎರಡರ ಹೊರವಲಯದಲ್ಲಿ ಹಾಕಿದ ಕುರಿ ದಡ್ಡಿಯಲ್ಲಿ ಇದ್ದಂತಹ ಮೂರು ಆಡುಗಳನ್ನ ಎಂಟು ಆಡಿನ ಮರಿಗಳನ್ನ ಹಾಗೂ ಐದು ಠಗರಿನ ಮರಿಗಳನ್ನ ಕಳ್ಳತನ ಮಾಡಿರುವಂತಹ ಆರೋಪದಲ್ಲಿ ಸೆಕ್ಷನ್ ಮುನ್ನೂರ ಮೂರು ಸೆಕ್ಷನ್ ಎರಡರ ಬಿಎನ್ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಪ್ರಕಾರ ಪ್ರಕರಣವನ್ನು ದಾಖಲೆ ಮಾಡುತ್ತಾರೆ ಇನ್ನು ಆರೋಪಿತರಿಂದ ಎರಡು ಲಕ್ಷ ರೂಪಾಯಿ ಮೌಲ್ಯದ ಮಾಲನ್ನ ವಶಪಡಿಸಿಕೊಳ್ತಾರೆ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದಂತಹ ವಾಯಚ್ ಭಗವತಿ ನಾಸೀರ್ ಬೀಳ್ಗಿ ಲಕ್ಷ್ಮಣ್ ಎಸ್ ತೆಗ್ಗಿ ಯಮನಪ್ಪ ಚಂದ್ರು ಜೆಟ್ಟಗೋಳ ಹಾಗೂ ಬಸವರಾಜ್ ಜಗಲಿ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ ಮಾನ್ಯ ಪೊಲೀಸ್ ಅಧೀಕ್ಷಕರು ಭಾಗಿಕೋಟೆ ರವರು ಶ್ಲಾಘನೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ